ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಬಿಗ್ ಬಾಸ್ ಬಗ್ಗೆ. ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ನಿಮಗೆ ಕ್ಯೂರಿಯಾಸಿಟಿ ಇದ್ದರೆ ಈ ವಿಡಿಯೋ ಕೊನೆ ತನಕ ನೋಡಿ. ಆಕಾಶದಲ್ಲಿ ನೀ ದೀಪವಾದೆ. ಹಾಯ್, ಹಲೋ, ನಮಸ್ತೆ, ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋ ಮಾಡಿ ತುಂಬ ದಿವಸ ಆಯಿತು. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಬಿಗ್ ಬಾಸ್ ಬಗ್ಗೆ. ಬಿಗ್ ಬಾಸ್ ಸ್ಟಾರ್ಟ್ ಆಗಿ ನಿಮಗೆ ಗೊತ್ತಿರೋ ಹಾಗೆ ಇವತ್ತಿಗೆ ಒನ್ ವೀಕ್ ಆಯಿತು. ಇವತ್ತು ಎಲಿಮಿನೇಷನ್ ಕೂಡ ಇದೆ. ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ನಿಮಗೆ ಕ್ಯೂರಿಯಾಸಿಟಿ ಇದ್ದರೆ ಈ ವಿಡಿಯೋ ಕೊನೆ ತನಕ ನೋಡಿ, ನಾನು ಹೇಳ್ತೀನಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ. ಇನ್ನು ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತಾಡೋದಾದರೆ ನಾನು ಫಸ್ಟ್ ಮಾತಾಡೋದೇ ಜಗದೀಶ್ ಅವ್ರ ಬಗ್ಗೆ. ಆ್ಯಕ್ಚುಲಿ ನಾನು ಎರಡು ದಿವಸದಿಂದ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಸ್ವಲ್ಪ ರೀಸನ್ಸಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ. ಅಂದರೆ ನನಗೆ ಫಸ್ಟು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಜಗದೀಶ್ ಅವ್ರ ಬಗ್ಗೆ ಮಾತಾಡಬೇಕು ಅಂತಲೇ ತುಂಬ ಅನಿಸಿದ್ದು. ಯಾಕಪ್ಪ ಅಂದರೆ ಅವರು ಅಡ್ವೊಕೇಟ್, ಅಷ್ಟೆಲ್ಲ ತಿಳ್ಕೊಂಡಿರೋರು, ಆದ್ರೂ ಯಾಕೆ ಹಂಗೆ ಆಡ್ತಿದ್ದಾರೆ ಅಂತಲೇ ಗೊತ್ತಿಲ್ಲ. ಅವರೇನಾದರೂ ಮೊದಲಿಂದನೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರಾ ಅಥವಾ ನಿಜವಾಗ್ಲೂ ಕೆಲವೊಂದು ವಿಷಯ ಗೊತ್ತಿದ್ರು ಗೊತ್ತಿಲ್ಲದೆ ಇರೋರ ಥರ ಮಾಡ್ತಿದ್ದಾರಾ? ಸೀರಿಯಸ್ ಆಗಿ ನನಗಂತೂ ಗೊತ್ತಾಗ್ತಿಲ್ಲ. ಆದ್ರೂ ಈಗ ಸ್ಟಾರ್ಟ್ ಆಗಿರೋ ಬಿಗ್ ಬಾಸು ಬರೀ ಒನ್ ವೀಕ್ ಆಗಿದೆ, ಆದರೆ ನಮಗೆ ಹೆಂಗೆ ಅನಿಸ್ತಿದೆ ಗೊತ್ತಾ? ಸ್ಟಾರ್ಟ್ ಆಗಿ ಒಂದು ಐವತ್ತು ದಿನ ಆಗಿದ್ದೇನೋ ಅನ್ನೋ ಅಷ್ಟು ಫೀಲ್ ಕೊಡ್ತಿದೆ. ಅಷ್ಟು ಜಗಳ ಮಾಡ್ತಿದ್ದಾರೆ ಅವರು. ಅದು ಜಗಳ ಅನ್ನೋದಕ್ಕಿಂತ ಆಪೋಸಿಟ್ ಅವ್ರು ಯಾರೂ ಅಷ್ಟು ರಿಯಾಕ್ಟ್ ಮಾಡೋಕ್ಕೆ ಹೋಗ್ತಿಲ್ಲ, ಯಾಕಂದರೆ ಅರ್ಚ್ಕೊಳ್ಳಿ ಬಿಡು ಅನ್ನೋ ಥರ ಬಿಟ್ಬಿಟ್ಟಿದ್ದಾರೆ. ಅವ್ರು ಸೈಲೆಂಟ್ ಆಗಿರೋದಕ್ಕೆ ಇವ್ರು ಇಷ್ಟೊಂದು ಮಾತಾಡ್ತಿದ್ದಾರಾ ಅದು ಗೊತ್ತಿಲ್ಲ ನನಗೆ. ಇನ್ನು ಮುಂದೇನಾಗುತ್ತೆ ಅಂತ ನೋಡಬೇಕು. ಇಷ್ಟು ಸೀಸನ್ಗಳಲ್ಲಿ ಫಸ್ಟ್ ವ್ಯಕ್ತಿನ ನಾನು ಈ ಥರ ನೋಡಿದ್ದು ಬಿಗ್ ಬಾಸ್ಗೆ ಚಾಲೆಂಜ್ ಆಗ್ತಿರೋ ವ್ಯಕ್ತಿನ. ಬಿಗ್ ಬಾಸ್ ಹತ್ರ ಹೇಳ್ತಿದ್ದಾರೆ, ಅಂದರೆ ಕ್ಯಾಮ್ರಾ ಮುಂದೆ ಹೇಳ್ತಿದ್ದಾರೆ, ಬಿಗ್ ಬಾಸ್ ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡ್ತೀನಿ ಹಾಗೆ ಹೀಗೆ ಅಂದ್ಕೊಂಡು ಬಿಗ್ ಬಾಸ್ನ ಹಾಳು ಮಾಡ್ತಾರಂತೆ, ಕೋಟಿಗಳು ಕೊಟ್ಟು ಕೊಂಡ್ಕೋಬೋದು ನಾನು ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಇದನ್ನು ಸ್ಯಾಟರ್ಡೇ ಎಪಿಸೋಡಲ್ಲಿ ಸುದೀಪ್ ಸರ್ ಕೂಡ ಬಂದು ಹೇಳಿದ್ರು, ಹಾಗೆ ಮಾತಾಡಬೇಕಾದ್ರೆ ಇದು ಜೋಕು ಅಂತ. ಸೀರಿಯಸ್ ಆಗಿ ನನಗೆ ಅದನ್ನು ನೋಡಿದ ತಕ್ಷಣ ಅವ್ರು ಹೇಳುವಾಗ, ಜಗದೀಶ್ ಅವ್ರು ಹೇಳುವಾಗ ಸೀರಿಯಸ್ ಆಗಿ ಅದು ಜೋಕೆ ಅನಿಸ್ತು. ಯಾಕಪ್ಪ ಅಂದರೆ ಆ ಥರ ಏನಾದರೂ ಮಾಡೋದಾಗಿದ್ದಿದ್ರೆ ಈ ಹನ್ನೊಂದು ಸೀಸನ್ ಕೂಡ ಇಷ್ಟು ನೀಟಾಗಿ ನಡ್ಕೊಂಡು ಬರ್ತಿರಲಿಲ್ಲ. ಲಾಸ್ಟ್ ಸೀಸನ್ನು ಒನ್ ವೀಕಿಗೆಲ್ಲ ಇಷ್ಟೊಂದು ಜಗಳ ಆಗಿರಲಿಲ್ಲ ಅಂತ ಅಂದ್ಕೊಳ್ತೀನಿ. ಅದು ಅಸಮರ್ಥರು ಸಮರ್ಥರು ಇತ್ತು, ಇಲ್ಲಿ ನರಕ ಮತ್ತು ಸ್ವರ್ಗ ಅನ್ನೋ ಥರ ಇದೆ. ನನಗೆ ಜಗದೀಶ್ ಅವ್ರ ಬಗ್ಗೆ ಕೊನೆಗೆ ಉಳ್ಕೊಂಡಿದ್ದ ಪ್ರಶ್ನೆ ಏನು ಗೊತ್ತಾ? ಒಂದು ದಿವಸ ಸಿ ಎಮ್ ಆಗ್ತೀನಿ ಅಂತ ಹೇಳ್ತಿದ್ದಾರೆ. ಓಕೆ, ಸಿ ಎಮ್ ಆಗಲಿ, ಅದರಲ್ಲೇನಿಲ್ಲ. ಆದರೆ ಬರೀ ಬಿಗ್ ಬಾಸ್ ಮನೇಲಿರೋ ಕಂಟೆಸ್ಟೆಂಟ್ಗಳನ್ನೇ ಅವ್ರಿಗೆ ತಡ್ಕೊಳಕ್ಕಾಗ್ತಿಲ್ಲ.
ಅವ್ರ ಕಷ್ಟಗಳು ಅಥವಾ ಇನ್ನೊಂದು ಮತ್ತೊಂದು ಎಷ್ಟೊಂದಿರುತ್ತೆ, ಅದನ್ನೆಲ್ಲ ಹೇಗೆ ತಡ್ಕೋತಾರೆ, ಇನ್ನು ಸಿ ಎಮ್ ಹೇಗಾಗ್ತಾರೆ. ಇನ್ನು ಸೆಕೆಂಡ್ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋಣ, ಯಮುನಾ ಅವರು. ಅವ್ರಿಗೆ ಫಿಫ್ಟಿ ಆಗಿದೆ ಅಂತ ಹೇಳ್ಬಿಟ್ಟು ಸ್ಯಾಟರ್ಡೆ ಎಪಿಸೋಡಲ್ಲಿ ಸುದೀಪ್ ಸರ್ ಹತ್ರ ಹೇಳಿದ್ರು. ಗೊತ್ತಿಲ್ಲ ನನಗೆ ಅವ್ರ ಪ್ರೆಸೆಂಟ್ ಏಜ್ ಏನು ಅಂತ, ಬಟ್ ಅವ್ರ ಏಜಿಗೆ ಒಂದು ಒಳ್ಳೆ ಎನರ್ಜಿ ಇದೆ, ಪರವಾಗಿಲ್ಲ, ಚೆನ್ನಾಗಿ ಆಡ್ತಿದ್ದಾರೆ, ಹೇಳ್ಕೊಳ್ಳೋ ಅಂಥದ್ದೇನಿಲ್ಲ. ಓಕೆ, ಅವರು ಸ್ವಲ್ಪ ಲೈಟಾಗಿ ಜಗಳ ಗಿಗಳ ಎಲ್ಲ ಮಾಡ್ಕೊಂಡು ಇದ್ದಾರೆ. ಓಕೆ, ಅವ್ರ ಬಿಟ್ಟರೆ ಇನ್ನು ಮಾನಸ ಅವ್ರ ಬಗ್ಗೆ ಮಾತಾಡೋದಾದರೆ, ಮಾನಸ ಅವರು ಏನು ನರ್ಕಕ್ಕೆ ಹೋಗ್ಬಿಟ್ಟು ತುಂಬ ಲೋ ಆಗಿದ್ದಾರೆ ಅಂತ ಅನ್ನಿಸ್ತಿದೆ. ಅವರಿಗೆ ಊಟ ಸಿಗದೆ ಆಡೋಕ್ಕಾಗ್ತಾ ಇಲ್ಲ ಅನ್ನಿಸ್ತಿದೆ. ಮತ್ತು ಇನ್ನೊಂದೇನಪ್ಪ ವಿಷಯ ಅಂದರೆ, ಅವರು ತುಕಾಲಿ ಅವ್ರ ಜೊತೆ ಕಾಮಿಡಿ ಮಾಡ್ತಾ ಇದ್ರಲ್ವ, ಅಷ್ಟೊಂದು ಕಾಮಿಡಿ ಮಾಡೋಕ್ಕಾಗ್ತಾ ಇಲ್ಲ. ಮೇ ಬಿ ಅವ್ರ ಗಂಡನ ಜೊತೆಗೆ ಅಷ್ಟೊಂದು ಕಾಮಿಡಿ ಮಾಡೋಕ್ಕಾಗ್ತಿದ್ದಿದ್ದು ಅಂತ ಅನಿಸುತ್ತೆ. ಇನ್ನು ಫೋರ್ತ್ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋದಾದರೆ ಗೋಲ್ಡ್ ಸುರೇಶ್ ಅವರು. ಗೋಲ್ಡ್ ಸುರೇಶ್ ಅವರು ಆ್ಯಕ್ಚುಲಿ ತುಂಬ ಚೆನ್ನಾಗೇ ಆಡ್ತಿದ್ದಾರೆ, ನರ್ಕದಲ್ಲಿ ಕೂಡ ತುಂಬ ಎನರ್ಜೆಟಿಕ್ ಆಗಿ ಚೆನ್ನಾಗಿ ಆಡ್ತಿದ್ದಾರೆ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ಗಳನ್ನ ಸ್ವರ್ಗದವ್ರು ಗೆಲ್ಲೋದಕ್ಕೋಸ್ಕರ ನರ್ಕದವ್ರು ಆಡಿ ಕೊಡಬೇಕಾಗಿತ್ತು ಕ್ಯಾಪ್ಟನ್ ಆಗೋಕ್ಕೆ. ಮೋಕ್ಷಿತಾ ಅವರು ನೋಡೋಕ್ಕೆ ತುಂಬ ಸೈಲೆಂಟಾಗಿ ಕಾಣಿಸ್ತಾ ಇದ್ದಾರೆ, ಆದರೆ ಆಟನೂ ಹಾಗೆ ಆಡಿದ್ರು. ಅಂದರೆ ಯಾವುದೂ ರೂಲ್ಸ್ ಬ್ರೇಕ್ ಮಾಡ್ತಿಲ್ಲ, ತುಂಬ ಫೋಕಸ್ಡಾಗಿ ಚೆನ್ನಾಗೇ ಆಡ್ತಿದ್ದಾರೆ ಅಂತ ಅನಿಸ್ತು ಅವರು. ಪಾಪ ನಿಂತಿದ್ದ ಪೊಸಿಷನ್ಗಳು ಯಪ್ಪ ಎಲ್ಲಿ ಬಿದ್ದೋಗ್ತಾರೋ ಅನ್ನೋ ಥರ ಅನಿಸ್ಬಿಟ್ಟಿತ್ತು. ಓಕೆ, ಅವರು ಕೂಡ ಚೆನ್ನಾಗಿ ಆಡಿದ್ರು, ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಒಳ್ಳೆ ಪರ್ಫಾರ್ಮ್ ಮಾಡಿದ್ರು. ಇನ್ನು ಅನುಷಾ ರೈ ಬಂದ್ಬಿಟ್ಟು ಅವರು ಅಷ್ಟೇ ಏನೋ ತುಂಬ ಸೈಲೆಂಟಾಗಿ ತುಂಬ ಯಾವಾಗಲೂ ಅಳ್ತಾನೇ ಇರ್ತಾರೆ. ಊಟ ಅವ್ರು ಇನ್ನೊಂದು ವಿಷಯ ಇದೆ ಅವ್ರದ್ದು, ನಮ್ಮ ನನಗೆ ಮೊಸರನ್ನ ತಿನ್ನೋಕ್ಕಾಗ್ತಿಲ್ಲ, ಗಂಜಿ ಕುಡಿಯೋಕ್ಕಾಗ್ತಿಲ್ಲ, ಆಚೆ ಎಲ್ಲ ತುಂಬ ಕಷ್ಟ ನೋಡ್ಬಿಟ್ಟು ಬಂದಿದ್ದೀನಿ, ಆದರೆ ಇದನ್ನೆಲ್ಲ ತೊಗೊಳಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ಮೊಸರನ್ನ ನಾನು ಯಾವತ್ತೂ ತಿಂದಿದ್ದೇ ಇಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಓಕೆ, ಬೇರೆ ಊಟ ಕಳಿಸ್ಕೊಡಿ ಅಂತ ಹೇಳಿದರು. ಬೇರೆ ಊಟ ಕಳಿಸ್ಕೊಟ್ಟಾಗ ಅದನ್ನು ಚೆಲ್ಲಿದ್ದು ಎಷ್ಟು ಸರಿ, ಚೆಲ್ಲಬಾರ್ದಿತ್ತು ಅವರು. ಅಷ್ಟೆಲ್ಲ ನನಗೆ ಊಟದ ವ್ಯಾಲ್ಯೂ ಗೊತ್ತಾಯಿತು, ನಮ್ಮ ಅಮ್ಮನ ವ್ಯಾಲ್ಯೂ ಗೊತ್ತಾಯಿತು ಅಂತೆಲ್ಲ ಹೇಳಿ ಊಟ ಚೆಲ್ಲಬಾರ್ದಾಗಿತ್ತು. ಇನ್ನು ನೆಕ್ಸ್ಟ್ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋದಾದರೆ ಐಶ್ವರ್ಯ ಅವರು. ಐಶ್ವರ್ಯ ಅವರು ಓಕೆ, ಪಾಪ ಅವ್ರನ್ನ ನೋಡಿದ್ರೆ ಒಂಥರ ಬೇರೆ ಹೆಣ್ಮಕ್ಳಿಗೆ ಇನ್ಸ್ಪೈರ್ ತೊಗೊಳ್ಳೋ ಥರ ಇದ್ದಾರೆ. ಯಾಕಪ್ಪ ಅಂದರೆ ಒಂದು ಅಪ್ಪ ಅಮ್ಮ ಇಲ್ಲದೆ ಅವರೆಷ್ಟೋ ಸ್ಟ್ರಗಲ್ ಮಾಡಿಕೊಂಡು, ಇವಾಗ ನಮ್ಗೊಂದು ಸರಿ ಫೀಲ್ ಆದಾಗ ನಮಗೆ ಅಪ್ಪ ಅಥವಾ ಅಮ್ಮ ಯಾರ ಹತ್ರ ಆದರೂ ಹೇಳ್ಕೋಬೇಕು, ಅಥವಾ ಅಕ್ಕ ತಂಗಿ ತಮ್ಮ ಯಾರ ಹತ್ರ ಆದರೂ ಹೇಳ್ಕೋಬೇಕು ಅಂತ ಅನಿಸ್ತಿರುತ್ತೆ. ಆದರೆ ಅವ್ರನ್ನ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಯಾರೂ ಇಲ್ಲದೆ, ಅಂದರೆ ಇದ್ದರೂ ಪಾಪ ಇವಾಗಿಲ್ಲ ಅಂತ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಮೊದಲು ನಮ್ಮ ಲೈಫಲ್ಲೇ ಅದೊಂದು ಚಾಪ್ಟರೇ ಇಲ್ಲ ಅಂದರೆ, ನನಗೆ ಹುಟ್ದಾಗಿಂದನೂ ಅವ್ರು ಗೊತ್ತಿಲ್ಲ ಅಂತ ಅಂದರೆ ಕಷ್ಟ ಆಗುತ್ತೆ. ಬಟ್ ಇದ್ದು ಇದ್ದು ಜೊತೆಗೆ ಹೋದರೆ ಇನ್ನೂ ಕಷ್ಟ ಆಗುತ್ತೆ.
ಅವ್ರನ್ನ ನೋಡಿ ಇನ್ನೂ ಎಷ್ಟೋ ಹೆಣ್ಮಕ್ಳು ಇನ್ಸ್ಪೈರ್ ಆಗಬೇಕು. ಅವ್ರ ಲೈಫ್ ಸ್ಟೈಲು ಇವಾಗ ಓಕೆ. ಬೆಕ್ಕು ಅರಚ್ತಿದೆ, ಬೇಜಾರು ಮಾಡ್ಕೋಬೇಡಿ. ಆ್ಯಕ್ಚುಲಿ ಮನೆಗೊಂದು ಹೊಸ ಬೆಕ್ಕು ಇಟ್ಕೊಂಬಂದಿದ್ದಾರೆ, ಅದಿನ್ನೂ ಹೊಸದಲ್ವ, ಹೊಸ ಜಾಗಕ್ಕೋಸ್ಕರ ಅರಚ್ತಿದೆ, ಅದನ್ನು ಇಗ್ನೋರ್ ಮಾಡಿ ಆಯಿತಾ. ಅದೇ ಐಶ್ವರ್ಯ ಅವ್ರ ಬಗ್ಗೆ ಹೇಳ್ತಿದ್ದೆ ಅಲ್ವಾ, ಅವರು ಒಂಥರ ಚೆನ್ನಾಗೇ ಆಡ್ತಿದ್ದಾರೆ, ಏನು ತೆಗ್ದಾಕೋ ಥರ ಇಲ್ಲ. ಲವ್ ಸ್ಟೋರಿ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದಾರೆ. ಧರ್ಮ ಅವರು ಅಣ್ಣ ಕಟ್ ಮಾಡೋದು, ಮತ್ತು ಅವ್ರಿಗೆ ಕೊಡೋದು, ಮತ್ತು ತಿನ್ನಿಸೋದು, ಇದೆಲ್ಲ ಫಿದಾ ಆಗೋಗ್ಬಿಟ್ಟೆ. ಫಿದಾ ಆಗಿಲ್ಲ, ಏನೋ ಇಂಪ್ರೆಸ್ ಆಗೋಗ್ಬಿಟ್ಟೆ ಅಂತ ಹೇಳಿದ್ರು. ನೋಡೋಣ, ಮಾಮೂಲಿ ಪ್ರತಿ ಸೀಸನಲ್ಲೂ ಆಗಿದ್ದೆ ಅಲ್ವಾ ಇದು, ಈ ಸೀಸನಲ್ಲೂ ಅದೇ ಥರ ಅಷ್ಟೇ. ಇನ್ನು ಧರ್ಮ ಅವ್ರ ಬಗ್ಗೆ ಹೇಳಬೇಕಂದ್ರೆ ಅವರಪ್ಪ ತುಂಬ ಒಳ್ಳೆ ಕಲಾವಿದರು. ಅಷ್ಟೆಲ್ಲ ಅವರಿಗೆ ಒಂದು ಮನಸ್ಸಲ್ಲೇ ಇಲ್ಲ ಅಂದರೆ ನಮ್ಮಪ್ಪ ಅಷ್ಟು ದೊಡ್ಡ ಕಲಾವಿದರು, ಒಂಥರ ಏನೋ ದುರಹಂಕಾರ ಎಲ್ಲ ಇಲ್ಲದೆ ಎಲ್ಲರ ಜೊತೆನೂ ಒಂದೇ ಥರ ಇದ್ಕೊಂಡು ಅವರು ಚೆನ್ನಾಗಿ ಆಡ್ತಿದ್ದಾರೆ. ಇನ್ನು ರಂಜಿತ್ ಅವರು ಅವರು ನರ್ಕದಲ್ಲಿ ನಿಂತ್ಕೊಂಡು ಪಾಪ ಅವ್ರಿಗೂ ಊಟ ಸರಿ ಹೋಗ್ತಿಲ್ಲ ಅಂತ ಅನಿಸುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನೋಡೋದೇನು ಗೊತ್ತಾ, ಅವರು ಸಾಂಗ್ ಹಾಕಿದ ತಕ್ಷಣ, ಅಂದರೆ ಬೆಳಗ್ಗೆ ಎದ್ದೊಳ್ತಾರಲ್ವ ಆವಾಗ ಬಕೆಟ್ ಇಟ್ಕೊಂಡು ಎತ್ತುತ್ತಾ ಇರ್ತಾರೆ. ಆಚೆ ಕಡೆ ಎಲ್ಲ ತುಂಬ ಅವರನ್ನು ಈ ವಿಷಯದಲ್ಲಿ ಬಕೆಟ್ ಇಟ್ಕೊಂಡು ಎತ್ತೋದನ್ನು ನಾನು ಇವತ್ತೊಂದು ವೀಡಿಯೋ ನೋಡಿದೆ, ಟ್ರೋಲ್ ಆಗಿದೆ ಅದೊಂದು, ಬಿಗ್ ಬಾಸ್ ಸಮಥಿಂಗ್ ಅದೇ ವಿಷಯದ ಬಗ್ಗೆ ಟ್ರೋಲ್ ಆಗಿದೆ. ಅದನ್ನು ನೋಡಿದೆ ಅದೊಂಥರ ನಗು ಬಂತು. ಅವರಿಗಿನ್ನೂ ವರ್ಕೌಟ್ ಮಾಡೋಕ್ಕೇನು ಕಳಿಸ್ಕೊಟ್ಟಿಲ್ಲ ಅನಿಸುತ್ತೆ, ಅದಕ್ಕೆ ಬಕೆಟ್ ಇಟ್ಕೊಂಡು ಎತ್ತುತ್ತಾ ಇರ್ತಾರೆ. ಪ್ರತಿ ದಿವಸನೂ ಅದನ್ನೇ ಮಾಡಿದ್ದಾರೆ ಅವರು. ಇನ್ನು ನೆಕ್ಸ್ಟು ಹಂಸ ಅವ್ರ ಬಗ್ಗೆ ಹೇಳೋದಾದರೆ, ಹಂಸ ಅವ್ರು ಅಷ್ಟೊಂದು ಕಾಣಿಸ್ಕೋತಿಲ್ಲ, ಹಾಗೆ ಆಡ್ತಿದ್ದಾರೆ ಅಂತಲೂ ನನಗೇನು ಅನ್ನಿಸ್ತಿಲ್ಲ. ಆದರೆ ಕ್ಯಾಪ್ಟನ್ ಆಗಿದ್ದು ಹೇಗೆ ಅಂದರೆ, ನಾನು ಯಾವ ಸೀಸನಲ್ಲೂ ನೋಡಲಿಲ್ಲ ಇಷ್ಟು ಈಸಿಯಾಗಿ ಕ್ಯಾಪ್ಟನ್ ಆಗಿದ್ದನ್ನು. ತುಂಬ ಈಸಿಯಾಗಿ ಕ್ಯಾಪ್ಟನ್ ಆಗಿಬಿಟ್ರು. ಕ್ಯಾಪ್ಟನ್ಸಿ ಸಿಕ್ತು ಅಂತೇನೋ ಅವರು ಕ್ಯಾಪ್ಟನ್ಸಿನ ನೆಗ್ಲೆಕ್ಟ್ ಮಾಡ್ತಿದ್ದಾರೇನೋ ಅನಿಸ್ತಿದೆ. ಕ್ಯಾಪ್ಟನ್ಸಿಲಿ ಸಿಗೋ ಅಷ್ಟು ಸಿಗೋದನ್ನು ಕ್ಯಾಪ್ಟನ್ಸಿ ರೂಮು ಇದನ್ನೆಲ್ಲ ಯೂಸ್ ಮಾಡ್ಕೋತಿದ್ದಾರೆ, ಆ ಸೌಕರ್ಯಗಳನ್ನೆಲ್ಲ ತಗೋತಿದ್ದಾರೆ. ಆದರೆ ರೂಲ್ಸು ರೆಗ್ಯುಲೇಷನ್ಸ್ ಅಂತ ಬಂದರೆ ಅದನ್ನು ಯಾಕೋ ಅವರು ಅಷ್ಟು ಸೀರಿಯಸ್ಸಾಗಿ ತೊಗೊಳ್ತಿಲ್ಲ ಅಂತ ಅನಿಸ್ತು ನಂಗೆ ಪರ್ಸ್ನಲಿ. ಸುದೀಪ್ ಸರ್ ಹೇಳೋಕ್ಕೂ ಮುಂಚೆನೇ ನಾನು ಅದನ್ನು ನೋಟಿಸ್ ಮಾಡಿದ್ದೆ ಆ್ಯಕ್ಚುಲಿ. ಯಾಕೋ ಪರ್ಸ್ನಲಿ ನಂಗೆ ಹಂಗೆ ಅನಿಸ್ತು. ರಂಜಿತ್ ಅವರಂತೂ ಚೆನ್ನಾಗಿ ಆಡಿದ್ರು, ಹಾಗೆ ಅವ್ರನ್ನ ಯಾರೂ ಟಾರ್ಗೆಟ್ ಮಾಡಿರಲಿಲ್ಲ. ಯಾಕಪ್ಪ ಅಂದರೆ ಅವ್ರ ಮಧ್ಯ ಮೊದಲೇ ಒಪ್ಪಂದ ಆಗಿದೆ ಅಂತ ನನಗೆ ಸೀರಿಯಸ್ಲಿ ಗೊತ್ತಿರಲಿಲ್ಲ. ನೋಡೋಣ, ಅವ್ರು ಕ್ಯಾಪ್ಟನ್ ಆಗಿದ್ದಾರಲ್ವ, ನೆಕ್ಸ್ಟು ಹೇಗೆ ಏನು ಏನು ಮಾಡ್ತಾರೆ, ಅವರಿಗೆ ಕೊಟ್ಟಿರೋ ಮಾತನ್ನ ಉಳಿಸ್ಕೋತಾರಾ ಇಲ್ವಾ ಅಂತ. ಇನ್ನು ಗೀತಾ, ಅವ್ರ ರಿಯಲ್ ನೇಮ್ ಏನು? ಅದೇ ಭವ್ಯ. ಭವ್ಯ ಅವ್ರ ಬಗ್ಗೆ ಮಾತಾಡೋದಾದರೆ ಸೈಲೆಂಟಾಗಂತೂ ಇರಲ್ಲ, ತುಂಬ ಚೆನ್ನಾಗೇ ಮಾತಾಡ್ಕೊಂಡು ಚೆನ್ನಾಗೇ ಆಡ್ಕೊಂಡಿದ್ದಾರೆ.
ಇದೇ ಥರ ಮುಂದೆನೂ ಆಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಇನ್ನು ಧನ್ರಾಜ್, ಅಯ್ಯೋ ನಾನು ಅವ್ರನ್ನ ಆ ಥರ ಊಹೆನೇ ಮಾಡ್ಕೊಂಡಿರಲಿಲ್ಲ. ಜಗದೀಶ್ ಅವ್ರ ಜೊತೆ ಜಗಳ ಮಾಡಿದ್ದು ನೋಡಿದ್ರೆ ನಿಜ ಗೊತ್ತಾ ಎಷ್ಟು ನಕ್ಕಿದ್ದೀವಿ ಅಂದರೆ, ಸೀರಿಯಸ್ ಆಗಿ ಅಷ್ಟು ನಕ್ಕಿದ್ದೀವಿ. ಅಂದರೆ ಅವರು ಸ್ಟಾರ್ಟಿಂಗ್ ಬಿಗ್ ಬಾಸ್ಗೆ ಎಂಟರ್ ಆದಮೇಲೆ, ಅಂದರೆ ಆಚೆ ಸ್ಟೇಜ್ ಮೇಲೆ ಸುದೀಪ್ ಸರ್ ಕೇಳಿದ್ರೆ ನಿಮಗೆ ಕೋಪ ಬರುತ್ತಾ, ಏನು ಮಾಡ್ತೀಯಾ ಆ ಥರ ಕೇಳಿದಾಗ ಅವ್ರು ಅಷ್ಟೊಂದೆಲ್ಲ ರಿಯಾಕ್ಟೇ ಮಾಡಲಿಲ್ಲ. ಅವ್ರು ಅಷ್ಟೆಲ್ಲ ಮಾತಾಡ್ತಾರಂತ ಗೊತ್ತೂ ಇರಲಿಲ್ಲ. ಬಟ್ ಕೋಪ ಎಲ್ರಿಗೂ ಕಾಮನಾಗಿ ಬಂದೇ ಬರುತ್ತೆ. ಇವ್ರು ಆಡಿದ್ದಂತೂ ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಇವ್ರು ಇಷ್ಟು ಜೋರಾಗಿ ಅರ್ಚಾಡ್ತಾರೆ, ಎಷ್ಟು ಜೋರಾಗಿ ಮಾತಾಡ್ತಾರೆ ಅಂತ. ಇನ್ನು ಶಿಶಿರ್ ಅವ್ರ ಬಗ್ಗೆ ಹೇಳೋದಾದರೆ ಮೇ ಬಿ ಅವರಿಗೂ ಊಟ ಸರಿಯಾಗಿ ಸಾಲ್ತಿಲ್ಲ, ಅವ್ರಿಗೆ ಊಟ ಅಡ್ಜಸ್ಟ್ ಆಗ್ತಿಲ್ಲ ಅನಿಸ್ತಿದೆ. ಓಕೆ, ತುಂಬ ಬೇಗ ನಾನು ಎಕ್ಸ್ಪೆಕ್ಟ್ ಮಾಡಿದ ರೀತೀಲಿ ಅವರೇನು ಆಡ್ತಿಲ್ಲ. ಹಾಗೆ ತ್ರಿವಿಕ್ರಮ್ ಕೂಡ, ನಾನು ಅವ್ರ ಮೇಲೆಲ್ಲ ಒಂಥರ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೆ. ಇನ್ನು ಚೈತ್ರ ಅವ್ರ ಬಗ್ಗೆ ಮಾತಾಡೋದಾದರೆ, ಚೈತ್ರ ಅವ್ರು ಬರೀ ಬಾಯಿ ಮಾ ಅಂದರೆ ಬಾಯಿ ಮಾಡಿಕೊಂಡೇ ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಏನು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಆಡಿದ್ರು ನೋಡಿ, ಸಕ್ಕತ್ತಾಗಿ ಆಡಿದ್ರು ಅವರೂ. ಅವ್ರ ಬಗ್ಗೆ ನನಗಿನ್ನೂ ಕಂಪ್ಲೀಟಾಗಿ ಗೊತ್ತಿಲ್ಲ. ನಾನು ಅವ್ರನ್ನ ಆಚೆ ಅವ್ರದ್ದು ಪ್ರೋಮೋ ತೋರಿಸಿದಾಗ ನಂಗೆ ಯಾಕೋ ಅವ್ರು ಬೇಕಿತ್ತಾ ಅಂತ ಅನಿಸಿದ್ದು ಪರ್ಸ್ನಲಿ. ಆಮೇಲೆ ಇಲ್ಲ, ಲಾಸ್ಟ್ ಟೈಮ್ ಡ್ರೋನ್ ಪ್ರತಾಪ್ಗೆ ಒಂದು ಅವಕಾಶ ಕೊಟ್ಟು ತಾನೇ ಅವ್ರು ಹೇಗೆ ಅಥವಾ ಅವ್ರು ಏನು ಅಂತ ತಿಳ್ಕೊಳಕ್ಕಾಗಿದ್ದು. ಅದೇ ಥರ ಇವರಿಗೂ ಒಂದು ಆಪರ್ಚುನಿಟಿ ಸಿಕ್ಕಿದೆ, ಅದು ಒಳ್ಳೆಯದೇ ಆಯಿತು ಅಂತ ಆಮೇಲೆ ನನಗನ್ನಿಸ್ತು. ಓಕೆ, ಚೈತ್ರ ಅವ್ರು ಕೂಡ ತುಂಬ ಚೆನ್ನಾಗಿ ಆಡಿದ್ರು. ಇನ್ನೂ ಒಬ್ಬರು ಕಂಟೆಸ್ಟೆಂಟ್ ಇದ್ದಾರೆ, ಅದು ಯಾರಪ್ಪ ಅಂದರೆ ಮಂಜು ಅವರು. ಅವರು ಒಂಥರ ಸೈಕ್ ಸೈಕಾಗಿ ಆಡ್ತಿದ್ದಾರೆ. ಆದರೂ ನಂಗೆ ಆ ಕಂಟೆಸ್ಟೆಂಟ್ ತುಂಬ ಇಷ್ಟ, ಪರ್ಸ್ನಲಿ ಸೀರಿಯಸ್ ಆಗಿ ಇಷ್ಟ. ಯಾಕಂದರೆ ಜಗದೀಶ್ ಅವ್ರ ಜೊತೆಗೆ ಜಗಳ ನಡೆಯುವಾಗ ಒಂದು ಸಾಂಗ್ ಆಡಿದ್ರು ಗೊತ್ತಾ, ಆಕಾಶದಲ್ಲಿ ನೀ ದೀಪವಾದೆ. ಅವ್ರು ಕೂತಿದ್ದ ಸ್ಟೈಲು, ಅವ್ರ ಸಾಂಗ್ ಆಡಿದ್ದು, ಯಪ್ಪ ಎಷ್ಟು ನಕ್ಕಿದ್ದೀವಿ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅಷ್ಟು ನಕ್ಕಿದ್ದೀವಿ. ಅವರೊಂಥರ ಎಂಟರ್ಟೈನಿಂಗ್ ಆಗಿದ್ದಾರೆ. ಯಾರಾದರೂ ಜಗಳ ಆಡಿದ್ರೆ ಅಷ್ಟು ಸೀರಿಯಸ್ ಆಗಿ ತೊಗೋತಿಲ್ವೋ ಅಥವಾ ಅವ್ರು ಇರೋದೇ ಹಾಗೂ ನನಗೆ ಗೊತ್ತಿಲ್ಲ, ಆದರೆ ತುಂಬ ಎಂಟರ್ಟೈನ್ ಮಾಡ್ತಿದ್ದಾರೆ. ಓಕೆ, ಅವ್ರು ನಂಗೆ ಪರ್ಸ್ನಲಿ ಇಷ್ಟ. ಇನ್ನೂ ತುಂಬ ಜನರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಇವೆ, ನೋಡೋಣ ಹೇಗೆ ಆಡ್ತಾರೆ ಅಂತ. ಇನ್ನು ನಾನು ಸ್ಟಾರ್ಟಿಂಗ್ ಹೇಳಿದಾಗೆ ಈ ವೀಕಲ್ಲಿ ಯಾರು ಫಸ್ಟು ಎಲಿಮಿನೇಟ್ ಆಗ್ತಾರೆ ಅಂತ ಹೇಳಿದೆ ಅಲ್ವಾ. ಎಲಿಮಿನೇಷನ್ ಬಂದ್ಬಿಟ್ಟು ಯಮುನಾ ಅವರು ಎಲಿಮಿನೇಟ್ ಆಗ್ತಿದ್ದಾರೆ. ಬ್ಯಾಡ್ ಲಕ್, ಏನೂ ಮಾಡೋಕ್ಕಾಗಲ್ಲ. ಆಟ ಅಂದಮೇಲೆ ಸೋಲು ಗೆಲುವು ಇದ್ದಿದ್ದೆ, ಮನೆಗೆ ಹೋಗಲೇಬೇಕು, ಆಪ್ಷನ್ನೇ ಇಲ್ಲ. ಸೊ ಯಮುನಾ ಅವರು ಎಲಿಮಿನೇಟ್ ಆಗ್ತಿದ್ದಾರೆ. ಓಕೆ, ಈ ವಿಡಿಯೋ ಇವತ್ತಿಗಿಷ್ಟೇ. ನಾಳೆ ಎಪಿಸೋಡ್ ನೋಡಿಬಿಟ್ಟು ಯಾರ ಬಗ್ಗೆ ಏನು ಅನಿಸ್ತು ಅಂತ ಒಂದು ವಿಡಿಯೋ ಮಾಡ್ತೀನಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಸಪೋರ್ಟ್ ಇರಲೇಬೇಕು. Thanks for watching, bye bye.